ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ಬಂದಿರೋ ವಿಷಯ ನಿಮಗೆಲ್ಲ ಗೊತ್ತು. ಟ್ರಂಪ್ ಅವರು ಹೊಸ್ದಾಗಿ ಪ್ರೆಸಿಡೆಂಟ್ ಆಗಿದ್ದಾರೆ ಅಮೇರಿಕಾದಲ್ಲಿ. ಈಗ ಅವ್ರು ಬಂದಮೇಲೆ ಅವರು ಆರ್ಭಟ ಜೋರಾಗಿ ಮಾಡ್ತಾ ಇದ್ದಾರೆ. ಆ ಆರ್ಭಟದಲ್ಲೇ ಈಗ ನಮ್ಮ ಭಾರತೀಯರು ಅದೇನು ಇಲ್ಲೀಗಲ್ ಅಂತ ಹೇಳಿ ಒಂದಷ್ಟು ಜನ, 100 ಜನ, 103, 106 ಜನ ಈಗ ಫ್ಲೈಟಲ್ಲೆಲ್ಲ ಕಳಿಸ್ತಾ ಇದ್ದಾರೆ. ಕಳಿಸಿದ್ದಾರೆ ಒಬ್ಬರು ಒಂದು ಟ್ರೂಪ್ನ. ಹೆಂಗೆ ಕಳಿಸಿದ್ದಾರೆ? ಅದು ಇಲ್ಲೀಗಲ್ ಅಂತ ಇದ್ದಾರೆ. ಓಕೆ, ಅದು ಒಂದು ಕಡೆ ಇಡೋಣ, ಲೀಗಲ್ಲ ಇಲ್ಲೀಗಲ್ಲ ಅದೊಂದು ಚರ್ಚೆ, ಅದು ಬೇರೆ ವಿಷಯ. ಈಗ ವಿಷಯ ಏನಂದರೆ, ಅವ್ರನ್ನ ಯಾವ ರೀತಿ ಇಲ್ಲಿ ಕಳಿಸಿರೋದು, ಅವ್ರ ದೇಶದಿಂದ ನಮ್ಮ ದೇಶಕ್ಕೆ ಹೇಗೆ ಕಳಿಸ್ತಾ ಇದ್ದಾರೆ? ನಾಗರಿಕ ವಿಮಾನದಲ್ಲಿ ಕಳಿಸಿಲ್ಲ ಇವರು, ಇದು ಮಿಲ್ಟ್ರಿ ವಿಮಾನ. ಮಿಲ್ಟ್ರಿ ವಿಮಾನ ಯಾವಾಗ ಯೂಸ್ ಮಾಡೋದು? ಯುದ್ಧಕ್ಕೆ. ಈ ಯುದ್ಧ ಕೈದಿಗಳವರು, ಟೆರರಿಸ್ಟ್ಗಳ, ಕ್ರಿಮಿನಲ್ಗಳು ಕ್ರೈಮ್ ಮಾಡಿದಾರೆ ಅಲ್ಲಿ, ಕೊಲೆ, ಸುಲಿಗೆ, ದರೋಡೆ ಅದು ಮಾಡಿದ್ದಾರೆ ಅಮೇರಿಕಾದಲ್ಲಿ ಹೋಗಿ. ಪಾಪ ಹೊಟ್ಟೆಪಾಡಿಗೆ ಅವ್ರ ಕುಟುಂಬ. ಅಮೇರಿಕಾ ದೊಡ್ಡ ರಾಷ್ಟ್ರ ಅಲ್ವಾ, ಪ್ರಪಂಚಕ್ಕೆ ನಂಬರ್ 1 ಕಿಂಗ್, ನಂಬರ್ 1 ರಾಷ್ಟ್ರ, ಶಕ್ತಿಶಾಲಿ ರಾಷ್ಟ್ರ, ಭಾರಿ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಪ್ರಪಂಚದಲ್ಲಿ. ಹಂಗೆ ಅನ್ಕೊಂಡು ಹೋಗೋರೆ ಪಾಪ, ಏನೋ ನಾವು ಉದ್ಧಾರ ಆಯ್ತೀವಿ, ನಮ್ಮ ಕುಟುಂಬನ ಚೆನ್ನಾಗಿ ಇಟ್ಕೋಬೋದು ಅಂತ ನಮ್ಮೊಂದಷ್ಟು ಜನ ಭಾರತೀಯರು ಹೋಗೋರೆ. ಅವ್ರನ್ನ ಇವ್ರು ಕಳಿಸೋರೆ. ನಾವು ಇಲ್ಲಿಗಲ್ ಆಗಿದ್ದರೆ ಹೋಗಿದ್ದು ತಪ್ಪು ಅಂತೀವಿ, ಕರ್ಕೊ ಬರೋದು ತಪ್ಪಲ್ಲ, ಕಳಿಸಿರೋದು ತಪ್ಪಲ್ಲ ಅಂತ ಹೇಳ್ತೀವಿ ನಾವು. ಅದಕ್ಕೆ ಸಮರ್ಥನೆ ಕೊಡೋದು ಇಲ್ಲಿಗಲ್ ಆಗಿದ್ದರೆ ಅದು ಡಿಬೇಟೇಬಲ್, ಅದು ವಿಷಯ ಸರಿಯಾಗಿ ಗೊತ್ತಿಲ್ಲ ಅವರು. ಓಕೆನಾ, ಕೆಲವ್ರು ಏನೋ ಲೀಗಲ್ ಇಲ್ಲಿಗಲ್ ಅಂತ ಹೇಳ್ತಿದ್ದಾರೆ, ಅವರು ಇಲ್ಲಿಗಲ್ ಅಂತ ಹೇಳ್ತಿದ್ದಾರೆ. ಅವ್ರನ್ನ ದೊಡ್ಡ ಕ್ರಿಮಿನಲ್ ರೇಂಜಲ್ಲಿ ಟೆರರಿಸ್ಟ್ಗಳು, ಅಲ್ ಖೈದಾ ಅವ್ರು ಇದು ಮಾಡಿರಲ್ಲ, ಟ್ವಿನ್ ಟವರ್ಸ್ನ ಹೊಡೆದಾಕಿದ್ರಲ್ಲ, ಆ ರೇಂಜಲ್ಲಿ ಯಾವತ್ತೂ ಮಾಡಿರಲಿಲ್ಲ ಅಮೇರಿಕ ಇಷ್ಟು ವರ್ಷದ ಇತಿಹಾಸದಲ್ಲಿ, ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಅವ್ರನ್ನ ಯುದ್ಧ ಕೈದಿಗಳ ರೀತಿ ಕೈಗೆ ಬೇಡಿ ಕಾಲಿಗೆ ಬೇಡಿ ಹಾಕ್ಸಿ ಆ ವಿಮಾನದಲ್ಲಿ ಒಂದಕ್ಕೆ ಹೋಗೋಕ್ಕೂ ಬಿಟ್ಟಿಲ್ಲ. ಅಲ್ಲಿಗೂ ಜೊತೇಲಿ ಒಬ್ರನ್ನ ಸೆಕ್ಯೂರಿಟಿ ಗಾರ್ಡ್ ಎಲ್ಲಿ ಹೋಗ್ಬಿಡ್ತಾರೆ ಅಂತ ವಿಮಾನದಲ್ಲಿ ಹಂಗೆ ಕಳಿಸಿರೋದು, ಕರ್ಕೊಬಂದು ಇಲ್ಲಿ ಬಿಟ್ಟಿರೋದು ನಮ್ಮ ದೇಶದಲ್ಲಿ. ನಮ್ಮ ಘನವೆತ್ತ ಸನ್ಮಾನ್ಯ ಶ್ರೀ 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 ನರೇಂದ್ರ ಮೋದಿಜಿ ಭಾರತವನ್ನು ಅವರು ಅಧಿಕಾರಕ್ಕೆ ಬಂದು 11 ವರ್ಷದಿಂದ ವಿಶ್ವಗುರು ಮಾಡಿಬಿಟ್ಟಿದ್ದಾರೆ. ವಿಶ್ವಗುರು ಭಾರತವನ್ನು ವಿಶ್ವಗುರು ಮಾಡಿದ್ದಾರೆ. ಏನು ಬಂದಾಗಿಂದ 11 ವರ್ಷದಲ್ಲಿ ಅವರು ಫಾರಿನ್ಗೆ ನಮ್ಮ ಇಂಡಿಯಾದು ಫ್ಲೈಟ್ ಹಾಕೊಂಡು ಹೋಗಿದ್ದೇ ಹೋಗಿದ್ದು, ಹೋಗಿದ್ದೇ ಹೋಗಿದ್ದು, ಇಡೀ ಪ್ರಪಂಚದಲ್ಲಿ ಯಾವ ದೇಶನೂ ಬಿಡ್ದಿರಂಗೆ ಸುತ್ತಿದ್ದೇ ಸುತ್ತಿದ್ದು, ಸುತ್ತಿದ್ದೇ ಸುತ್ತಿದ್ದು, ಎಲ್ಲ ಹೋಗಿ ವಿದೇಶದಲ್ಲೆಲ್ಲ ದೇಶದಲ್ಲಿ ಭಾರತದ ವಿದೇಶಾಂಗ ನೀತಿಯನ್ನು ಉಚ್ಛ್ರಾಯ ಸ್ಥಿತಿಗೆ ತಗೊಂಡೋಗಿ ವಿದೇಶಗಳಲ್ಲಿ ಭಾರತದ ಒಂದು ಇಮೇಜನ್ನೇ ಮೇಕ್ ಓವರ್ ಮಾಡಿ ಭಾರತ ಒಂದು ಅಂಥ ರಾಷ್ಟ್ರ ಇಂಥ ರಾಷ್ಟ್ರ ಅಂತೆಲ್ಲ ಮಾಡಿಬಿಟ್ಟಿದ್ದೀವಿ, ವಿಶ್ವಗುರು ಭಾರತ ಮಾಡಿಬಿಟ್ಟಿದ್ದೀವಿ ಅಂತೆಲ್ಲ ಮೋದಿಯವರ ಇವರು ವಿದೇಶಾಂಗ ಸಚಿವ ಜೈಶಂಕರ್, ದೊಡ್ಡ ವಿದೇಶಾಂಗ ಸಚಿವ ಜೈಶಂಕರ್, ದೊಡ್ಡ ಪ್ರಧಾನಿ, ಅದ್ಭುತ ಪ್ರಧಾನಿ ನರೇಂದ್ರ ಮೋದಿ ಭಾರತ ಮೋದಿ ಬರೋಕ್ಕೆ ಮುಂಚೆ ಹೆಂಗೋ ಇತ್ತು, ಮೋದಿ ಬಂದಮೇಲೆ ಏನೇನೋ ಆಗೋಗಿದೆ, ಈ ಥರ ಎಲ್ಲ ಏನು ಮೋದಿ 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 ಮೋದಿ. ನಾವು 2014ರಲ್ಲಿ ಮೋದಿ ಬರಬೇಕು ಮೋದಿ ಬರಬೇಕು ಅಂತ ಹೋರಾಟ ಮಾಡಿದ್ದೇ ಮಾಡಿದ್ದು ನಾವು. 19ನೇ ಸಲ ಹೋರಾಡಿದ್ವಿ, ಓ ಮೋದಿ ಮೋದಿ ಅಂದ್ಕೊಂಡು. ಏನು ಮಾಡಿದ್ರಿ ಸರ್ ಮೋದಿ ಸರ್, ಸಾಹೇಬ್ರೇ, ಪ್ರಧಾನ ಮಂತ್ರಿಗಳೇ, ಏನು ಸರ್ ನಮ್ಮ ಭಾರತದ ಮರ್ಯಾದೆ ಉಳೀತು ಸರ್? ಈಗ ಭಾರತದ ಮರ್ಯಾದೆ ಆ ಆಕಾಶದ ಮುಗಿಲೆತ್ತರಕ್ಕೆ ಏರಿಸ್ತಿದ್ರಲ್ಲ ಸರ್, ಏನಾಯ್ತು ಸರ್? ನಿಮ್ಮ ಅಣ್ಣ ತಮ್ಮಂದಿರು ಪಾಪ ಹೊಟ್ಟೆಪಾಡಿಗೋಸ್ಕರ ಹೋಗಿದ್ರು. ಹಾಂ, ಅವ್ರನ್ನ ಯಾವ ರೀತಿ ಕರ್ಕೊಂಡು ಬರ್ತಾ ಇದ್ದಾರೆ ಸರ್? ನಮ್ಮ ಪ್ರಶ್ನೆ ಇಷ್ಟೇ. ಒಂದು, ಮಿಲ್ಟ್ರಿ ವಿಮಾನದಲ್ಲಿ ಕರ್ಕೊಬಂದವ್ರೆ. ಎರಡನೇದು, ಕೈಗೆ ಬೇಡಿ ಕೊಲೆಗಾರ, ಈಗ ಕೊಲೆಗಾರರನ್ನ ಕರ್ಕೊ ಬರ್ತಾರಲ್ಲ ಜೈಲಿಗೆ, ಕೋರ್ಟ್ ಕರ್ಕೊಂಡು ಹೋಗ್ತಾರಲ್ಲ, ಜೈಲ್ಗೆ ಹಾಕ್ತಾರಲ್ಲ, ಕೊಲೆಗಾರರನ್ನ ಕೈಗೆ ಬೇಡಿ ತೋಡಿಸ್ಕೊಂಡು ಅರೆಸ್ಟ್ ಮಾಡ್ಕೊಂಡು, ಕೊಲೆಗಾರರ ಸರ್ ಅವರು ಅಮೇರಿಕಾದಲ್ಲಿ ಹೋಗ್ಲಿ, ಭಾರತದಲ್ಲಿ, ಅಮೇರಿಕಾದಲ್ಲಿ, ಅಮೇರಿಕನ್ ಡಿಪೋರ್ಟ್ ಮಾಡಿರೋದಲ್ಲ ಅಲ್ಲಿ ಕೊಲೆಗಾರರ ಸರ್ ಅವರು, ಟೆರರಿಸ್ಟ್ಗಳ ಹೋಗ್ಲಿ. ಹಾಂ, ಹಂಗೆ ಕರ್ಕೊಬಂದರೆ ನಾವು ಸರಿ ಮಾಡಿದ್ರೆ ಸರಿಯಪ್ಪ, ನನ್ನ ಮಕ್ಳಿಗೆ ಸರಿ ಮಾಡಿದ್ದೀರಾ ಅಂತೇಳಿ. ಒಬ್ಬ ಸಾಮಾನ್ಯ ನಾಗರಿಕ ಅವನು ಕುಟುಂಬದಕ್ಕೋಸ್ಕರ ಹೊಟ್ಟೆಪಾಡಿಗೋಸ್ಕರ ಏನೋ ಉದ್ಧಾರ ಆಯ್ತು ಅಲ್ಲಿ ಹೋದ್ರೆ ದುಡಿದ್ರೆ ಅಂತ ಅಂದ್ಕೊಂಡು ಹೋಗವನೆ. ಅವನ್ನ ನಿಮ್ಮ ಇಲ್ಲಿಗಲ್ ಆಗಿದ್ರೆ ಕರ್ಕೊಬಂದು ಬಿಡಿ, ಬೇಡ ಅಂದ್ರೆ ನಮ್ಮ ದೇಶಕ್ಕೆ. ಹಾಂ, ಏನು ಸರ್ ಇದು ಮೋದಿ ಸರ್, ಜೈಶಂಕರ್ ಸರ್, ವಿದೇಶಾಂಗ ಸಚಿವರೇ, ಏನು ಸರ್ ಇದು? ಹಾಂ, ಭಕ್ತರೇ, ಮೋದಿಯವ್ರ ಸಪೋರ್ಟರ್ಸ್, ಏನು ಉತ್ತರ ಕೊಡಿ. ಇದು ಏನಿದು ಹಿಂಗ ಸರ್ಕಾರ ನಡೆಸೋದು? ಸರ್ಕಾರ ನಡೆಸೋದು ಹಿಂಗ ಸರ್ ಇದು? ಹಾಂ, ಇದೇ ಕೆಲಸ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆದಾಗ ಏನು ಮಾಡ್ತಾರೆ ಗೊತ್ತಾ ಮನಮೋಹನ್ ಸಿಂಗ್ ಅವರು? ತೆಗೆದು ನೋಡಿ ಏನು ಮಾಡಿದ್ದಾರೆ ಅಂತ ಮನಮೋಹನ್ ಸಿಂಗ್ ಅವರು. ಇಂಥ ಕೆಲಸಗಳು ಮಾಡಿದಾಗ ಫಾರಿನ್ನವರು ಯಾವ ರೀತಿ ಚಾಟಿ ಏಟ್ ಬೀರಿಸಿದ್ದಾರೆ ಅಂತ. ಇಲ್ಲಿ ವಿದೇಶಾಂಗ ಸಚಿವರಿಗೆ ಸೆಕ್ಯೂರಿಟಿ ಕೊಟ್ಟಿದ್ರಲ್ಲ ಸಚಿವಾಲಯಕ್ಕೆ, ಎಲ್ಲ ತೆಗೆದಾಕ್ಬಿಡ್ತಾರೆ ರಾತ್ರೋ ರಾತ್ರಿ. ಅಲ್ಲಿ ಯಾರೋ ಒಬ್ರನ್ನ ಡಿಟೆನ್ಷನ್ ಮಾಡಿರ್ತಾರೆ ಅಂತ ನಮ್ಮ ಭಾರತೀಯರನ್ನ ಯಾವುದೋ ಒಂದು ವಿಷಯಕ್ಕೆ ರಾತ್ರೋ ರಾತ್ರಿ ಇಲ್ಲಿ ಕೊಟ್ಟಿದ್ದ ಸೆಕ್ಯೂರಿಟಿನೆಲ್ಲ ಕಿತ್ತು ಬಿಸಾಕ್ತಾರೆ. ಅದು ದೂತಾವಾಸ ಇರುತ್ತಲ್ಲ, ಅಮೇರಿಕಾ ದೂತಾವಾಸ, ಅದನ್ನೆಲ್ಲ. ಇವಾಗ ಬಿಲ್ ಕ್ಲಿಂಟನ್ ಬರ್ತಾರೆ ಅಲ್ಲ, ಇವರು ಒಬಾಮಾ ಬರ್ತಾರೆ, ಒಬಾಮಾ ಇರ್ತಾರೆ ಅವಾಗ ಪ್ರೆಸಿಡೆಂಟಾಗಿ. ತೆಗೆದು ನೋಡಿ ಸರ್. ಹಾಂ, ಏನು ಸರ್ ಮೋದಿ ಸರ್ ಸಾಹೇಬ್ರೇ, ಏನು ಪ್ರಧಾನಿಗಳೇ ಹಿಂಗ ಮಾಡೋದು, ಹಿಂಗ ನಡೆಸೋದು? ಅದೇನು 56 ಇಂಚು ಎದೆಗಾರಿಕೆ, 56 ಇಂಚು, ನಾವು 56 ಇಂಚು ಎದೆಗಾರಿಕೆ ಇರೋದು ಪ್ರಧಾನಿ ಮನಮೋಹನ್ ಸಿಂಗ್ ಟುಸ್, ಏನು ಪ್ರಯೋಜನ ಇಲ್ಲ, ಮಾತಾಡೋದಲ್ಲ ಮೌನಿ ಬಾಬಾ. ನಾವು ನೋಡಿ ಏನು ಆ ಹೂ ಏ ಇದೇನಾ ಆ ಹೂ ಇವ ಟ್ರಂಪ್ ಮುಂದೆ ನಿಮ್ದೇನು ಉಸಿರು ಬರಲ್ವ ಸರ್? ಏನಾರು ಮಾತಾಡಿದ್ರ ಸರ್? ಕೆಮ್ಮಿದ್ರ ಸರ್ ನೀವು? ಪ್ರಶ್ನೆ ಮಾಡಿದ್ರ? ಯಾಕ್ರಪ್ಪ ಬೇಡಿ ಹಾಕೊಂಡು ಕಳಿಸ್ತಿದ್ದೀರಿ? ಏನು ಸಂದೇಶ ಕೊಡ್ತಿದ್ದೀರಿ? ಏನು ಹೇಳಕ್ ಕೊಟ್ಟಿದ್ದೀರಿ?
ಈಗ ಕೇಳಿದ್ರ ಸರ್ ನೀವು? ಮೋದಿ ಸರ್, ಜೈಶಂಕರ್ the so called ವಿದೇಶಾಂಗ ಸಚಿವ ಅದ್ಭುತ, ಆಮೇಲೆ ದೋವಲ್ ರಕ್ಷಣಾ ಸಚಿವ, ಓ ನಾ ಭೂತೋ ನಾ ಭವಿಷ್ಯತಿ, ಎಲ್ಲ ತ್ರಿಮೂರ್ತಿಗಳು, ಅಮಿತ್ ಶಾ, ಓ ಯೂನಿಯನ್ ಇದು ಗೃಹ ಸಚಿವ, ಅಬ್ಬಬ್ಬ ಎಂತೆಂಥ ಅದ್ಭುತ ಪ್ರತಿಭೆಗಳಿದೆ ನಾವು ಚುನಾಯಿಸಿ ಗೆಲ್ಲಿಸಿದೀವಲ್ಲಪ್ಪ. ಅಯ್ಯೋ ಧನ್ಯಳ ಭಾರತಾಂಬೆ, ಧನ್ಯಳಲ್ಲಿ ಇವತ್ತು ಧನ್ಯರಾದ್ವಿ ನಾವು. 140 ಕೋಟಿ ಜನ. ಇಂಥ ಅದ್ಭುತ ಪ್ರಧಾನಿ, ಕೈ ಮುಗಿಬೇಕು, ಕೈ ಎತ್ತಿ ಮುಗಿಬೇಕು. ಇಂಥ ಅದ್ಭುತ ವಿದೇಶಾಂಗ ಸಚಿವ, ಗೃಹ ಸಚಿವ ಎಲ್ಲ ಬಾಯಿಗೆ ಬೀಗ ಹಾಕೊಂಡು ಕುಂತವ್ರೆ. ಕೇಳೋರಿಲ್ಲ ಸರ್ಕಾರ ನಡೆಸೋರು. ಹಾಂ, ಇದೇನಾ ಗಂಡಸ್ತನ? ಇದೇನಾ 56 ಇಂಚ್ ಎದೆಗಾರಿಕೆ? ಕೇಳೋಕ್ಕಾಗ್ಲಿಲ್ವಾ? ಯಾಕ್ರೀ ಬೇಡಿ ಯಾಕೆ ಕಳಿಸಿದಿರಿ? ಎಂಥ ಅಪರಾಧ ಏನ್ರಿ ಮಾಡಿದ್ದಾರೆ? ಇಲ್ಲಿಗಲ್ ಆದರೆ ಇಲ್ಲಿಗಲ್ ರೀತಿ ಮಾಡಿ, ಏನು ಬೀಗ ಹಾಕಿ ಏನು ಕೈಗೆ ಬೇಡಿ ಹಾಕಿ ಕಳಿಸ್ತಿದ್ದೀರಲ್ಲ ನೀವು, ಏನು ಅನ್ಕೊಂಡಿದ್ದೀರಿ? ಹಾಂ, ಏನು ಭಾರತೀಯರಂದ್ರೆ ಏನು ನಿಮ್ಗೆ ಅಷ್ಟು ಸಲೀಸಾ? ಹಾಂ, ಏನು ಕ್ರಿಮಿನಲ್ಗಳ ಭಾರತೀಯರಂದರೆ ಏನಂತ? ಗುಜರಾತಿಗಳು ಅಂತ ಹೇಳಿದ್ರು ಒಂದಷ್ಟು ಜನ ಬಂದಿರೋದಿಲ್ಲ. ಮೋದಿಯವರು ಗುಜರಾತಲ್ಲಿ ಅದ್ಭುತವಾದ ಅಭಿವೃದ್ಧಿ ಮಾಡಿದ್ದೀವಿ ಅನ್ಕೊಂಡು ಮುಖ್ಯಮಂತ್ರಿಗಳಾಗಿ 3-4 ಸಲ ಭಾರತದ ಪ್ರಧಾನಿಯಾಗಿ ಬಂದರು. ಏನೋ ದೇಶ ಉದ್ಧಾರ ಮಾಡ್ತೀನಿ ಅಂತ, ಏನಪ್ಪ ಗುಜರಾತ್ ಮಾಡೆಲ್, ಗುಜರಾತ್ ಮಾಡೆಲ್ ಅಂತ ಹೇಳ್ಕೊಂಡು ಬಂದರು. ಯಾಕೆ ಹೋದ್ರಪ್ಪ ನಿಮ್ಮ ಗುಜರಾತಿಂದವರು, ಗುಜರಾತ್ ಮಾಡೆಲ್ ಅವರು? ಇಲ್ಲಿಗಲ್ ಅವ್ರು ಇಲ್ಲಿಗಲ್ ಯಾಕೆ ಹೋಗೋದ್ರು? ಹೋಗಿದ್ರೆ Gujarat model number 1, Gujarat model ಇಂಡಿಯಾಗೆ ಮಾದರಿ ರಾಜ್ಯ, ಯಾಕೆ ಹೋದರು? ಹಾಂ, ಅಲ್ಲ ಮೋದಿಯವರೇ, ಇನ್ನು ಎಷ್ಟು ದಿವಸ ಹಿಂಗೆ ನಾಟಕ ಆಡ್ತೀರಿ? ಹಾಂ, ನಾಚಿಕೆ ಆಗಲ್ವಾ ನಿಮಗೆ ಪ್ರಧಾನಮಂತ್ರಿಗಳೇ? ಹಾಂ, ಏನು ಉಸಿರೆತ್ತಲ್ಲ ನೀವು? ದೇಶದ ಜ್ವಲಂತ ಸಮಸ್ಯೆಗಳಿಗೆ ನಿಮಗೆ ಪುರ್ಸೊತ್ತಿರಲ್ಲ, ಮಾತಾಡೋಕ್ಕೆ ತಾಕತ್ತಿರಲ್ಲ, ಧೈರ್ಯ ಇರಲ್ಲ ನಿಮಗೆ. ಮಾತೆತ್ತರೆ ನೆಹರೂನ ಹೇಳ್ತೀರಿ, ನೆಹರು ಹಂಗೆ ಮಾಡಿದ್ರು, ನೆಹರು ಹಿಂಗೆ ಮಾಡಿದ್ರು, ಕಾಂಗ್ರೆಸ್ ಹಂಗೆ ಮಾಡ್ತು, ಕಾಂಗ್ರೆಸ್ ಹಿಂಗೆ ಮಾಡ್ತು. ನೀವೇನು ಮಾಡ್ತಾ ಇದ್ದೀರಿ ಸ್ವಾಮಿ? ನಿಮ್ಮನ್ನು ಗೆಲ್ಸಿರೋದು ಕಾಂಗ್ರೆಸ್ ಹಂಗೆ ಮಾಡ್ತು, ನೆಹರು ಹಿಂಗೆ ಮಾಡಿದ್ರು ಅಂತ ಹೇಳಕ್ಕ, ನೀವೇನು ಮಾಡ್ತೀರಾ ಅಂತ ಹೇಳಕ್ಕ ನೋಡಕ್ಕ. ಇದೇ ನಡೆಸೋದು ದೇಶನ? 11ನೇ ವರ್ಷ ಏನು ಮುಗೀತದೆ, 11 ವರ್ಷ, 12ನೇ ವರ್ಷಕ್ಕೆ ಹೋಗಿ ಕಾಲಿಡ್ತದೆ ಅಧಿಕಾರಕ್ಕೆ ಬಂದು. ಏನ್ರೀ ಸಾಧನೆ ಸ್ವಾಮಿ ನಿಮ್ಮದು? ಆ ಕಡೆ ನೋಡ್ರೆ ಆರ್ಥಿಕತೆ ಪಾತಾಳಕ್ಕೆ ಬಿದ್ದೋಗದೆ. ಹಾಂ, ನಾಚಿಕೆ ಮಾನ ಮರ್ಯಾದೆ ಏನಿಲ್ವ ಮೋದಿಯವರೇ ನಿಮಗೆ, ಪ್ರಧಾನಿಗಳೇ?
ಹಾಂ, ವಿದೇಶಾಂಗ ಸಚಿವರೇ ಜೈಶಂಕರ್ ಅವರೇ, ಏನ್ರೀ ಮಾಡ್ತಿದ್ದೀರಿ? ಕೇಳಿದ್ರೆ, ಓ ಇದು ಮೊದಲನೇ ಸಲ ಅಲ್ಲ ಲೋಕಸಭೆಯಲ್ಲಿ ಹೇಳ್ತೀರಿ ಜೈಶಂಕರ್ ಅವರೇ, ಇದೇನು ಮೊದಲನೇ ಸಲ ಅಲ್ಲ, ಇದಕ್ಕೆ ಮುಂಚೆನೂ ಬಂದಿದ್ದಾರೆ, ಕಳಿಸಿದ್ದಾರೆ. ರೇ ಸ್ವಾಮಿ, ಕಳಿಸೋರೆ ನಮಗೂ ಗೊತ್ತು, ಬೇಡಿ ಯಾಕೆ ಯಾವತ್ತೂ ಕಳಿಸಿರ್ಲಿಲ್ಲ ಸ್ವಾಮಿ? ಏನು ಮಾತಾಡ್ತೀರಿ? ಬೇಡಿಯಾಗಿ ಕಳಿಸಿದ್ರೇನ್ರಿ ನಮ್ಮ ನಾಗರಿಕರನ್ನ? ಇಲ್ಲಿಗಲಾಗೆ ಹೋಗಿದ್ರೆ ಅಕಸ್ಮಾತು ಏನು ಮಾತಾಡ್ತೀರಿ ನೀವು? ಸ್ವಲ್ಪಾರು ಮರ್ಯಾದೆ ಇರಬೇಕಲ್ವ, ಘನತೆ ಗೌರವ ಇರಬೇಕಲ್ವ? ಒಬ್ಬ ವಿದೇಶಾಂಗ ಸಚಿವ ಏನು ಮಾತಾಡೋದು ನೀವು? ಆ ಪ್ರಧಾನಿ ಏನು ಮಾತಾಡ್ತಾನೆ ಇಲ್ಲ ಈ ವಿಷಯಕ್ಕೆ, ಗಂಭೀರವಾಗಿ ತಗೋತಾನೆ ಇಲ್ಲ ಈ ವಿಷಯನ. ಅವ್ರು ಕಳಿಸಿದ್ರಂತೆ ಇದು ರಕ್ಷಣಾ ಇಲಾಖೆಯ ವಿಮಾನದಲ್ಲಿ ಅದು ಬೇಡಿ ಹಾಕಿ ಅವ್ರು ಇಳಿಸ್ಕೊಬಿಟ್ರಂತೆ. ಕ್ವಶನ್ ಮಾಡೋಕ್ಕಾಗಲ್ಲ, ಯಾಕ್ರಿ ಕಳಿಸಿದ್ದೀರ ಹಿಂಗೆ? ಪ್ರಶ್ನೆ ಮಾಡೋಕೆ ತಾಕತ್ತಿಲ್ವೇನ್ರಿ? ಧೈರ್ಯ ಇಲ್ವಾ? ಧೈರ್ಯ ಇಲ್ಲ ನಿಮಗೆ? ಈಗ ನಡೆಸೋದು ದೇಶನ ನಾಚಿಕೆ ಆಗಬೇಕು ನಿಮಗೆ, ನಿಮಗೆ ನಾಚಿಕೆ ಆಗಬೇಕು. ನಮಗೆ ನಾಚಿಕೆ ಆಗ್ತಾಯಿದೆ ನಿಮ್ಮಂಥವ್ರನ್ನೆಲ್ಲ ಪ್ರಧಾನಿಯಾಗಿ ನೋಡ್ತಾ ಇದ್ದೀವಲ್ಲ, ಇಂಥ ದಿನಗಳು ನೋಡ್ತಾ ಇದ್ದೀವಲ್ಲ ಭಾರತೀಯರಾಗಿ ಅಂತ. ನಮ್ಮಣ್ಣ ತಮ್ಮ ರೇ ಅವರು ಭಾರತೀಯ, ಅವ್ನು ಈ ಥರ ಕರ್ಕೊಬಂದರೆ ಕೊಡ ಹಾಕೊಂಡು ಹೊಟ್ಟೆ ಉರಿತದೆ, ಸಂಕಟ ಆಯ್ತದೆ. ನನಗೆ ಬರ್ತಾರ ಸಂಕಟಕ್ಕೆ ನಾನು ಬರ್ತಾ ಕೆಟ್ಟ ಕೆಟ್ಟ ಮಾತುಗಳು ಅದು ಹೇಳಂಗಿಲ್ಲ ನಾನು ಸಾರ್ವಜನಿಕ ವೇದಿಕೆಯಲ್ಲಿ. ನನಗೆ ಬರ್ತಾರ ಸಿಟ್ಟಿಗೆ. ಹಾಂ, ಎಂಥದ್ರಿ ನಿಮ್ಮದು ಸರ್ಕಾರ? ಹಿಂಗೆ ದರಿದ್ರವಾಗಿ ನಡೆಸ್ತೀರ ಸರ್ಕಾರನ? ಶಕ್ತಿ ಇಲ್ವಾ? ಆಗ್ಲಿಲ್ಲ ಇಳೀರಿ, ನಡೆಸ್ತಾರೆ ಶಕ್ತಿಯವರು ದೇಶನ. ದೇಶನ ಶಕ್ತಿಯವ್ರು ನಡೆಸ್ತಾರೆ, ನಿಮ್ಮ ಕೈಲಿ ನಡ್ಸಕ್ಕೆ ತಾಕತ್ತಿಲ್ಲ ಅಂದರೆ ಏನ್ರಿ? ಒಂದ ಎರಡೇನ್ರಿ? ಆ ಪಾಕಿಸ್ತಾನದವರು ಬಂದು ಅಟ್ಯಾಕ್ ಮಾಡಿದ್ರು, ಮಾಡೋರ್ಗು ಏನು ಕಳಕಾಯಿ ತಿಂತಿದ್ರು ನೀವೆಲ್ಲ ನೀವು. ಆಮೇಲೆ ಓ ಬರೋಕ್ಕೆ ಮುಂಚೆ ಏನು ಪಾಕಿಸ್ತಾನ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ, ಏನು ಮಾಡಿದ್ರಿ ಪಾಕಿಸ್ತಾನನ? ಅವ್ರು ಬಂದು ಬಾಂಬ್ ಹಾಕ್ರು, ನೀವು ಹೋಗಿ ಮತ್ತೆ ಹೋಗಿ ಅಟ್ಯಾಕ್ ಮಾಡಿದ್ರಿ, ಹಾಕಿದ್ರು ದಾಳಿ ಮಾಡಿದ್ರು, ಮತ್ತೆ ಹೋಗಿ ಮಾಡಿದ್ರಿ. ಇದೇ ನಿಮ್ಮ ಸಾಧನೆ. ಏನೋ ಮಾಡಿಬಿಡ್ತೀವಿ ಅಂದ್ರಿ. ಆ ಕಡೆ ಚೈನಾ ಅಲ್ಲಿ ಬಂದು ನುಂಕತು, ನಮ್ಮ ಭೂಮಿ ಕಿತ್ಕಂತು, ಅಟ್ಯಾಕ್ ಮಾಡ್ತು. ಏನು ಚೈನಾನ ಏನೋ ಮಾಡ್ಬಿಡ್ತೀವಿ ಕೇಳ್ರಿ, ನಿಮ್ಮ ಜೈಶಂಕರ್ ಹೇಳ್ತಾರೆ ಪಾಕಿಸ್ತಾನಕ್ಕೆ ನಾವೇನಾರು ಮಾಡ್ಬೋದು, ಚೈನಾಗೆ ಏನು ಮಾಡೋಕ್ಕಾಗಲ್ಲ, ಅದು ಭಾಳ ಶಕ್ತಿಶಾಲಿ ರಾಷ್ಟ್ರ. ಇದನ್ನ ಹೇಳಕ್ಕ ನಿಮ್ಗೆ ಕೂರ್ಸಿರೋದು, ಇದಕ್ಕೆ ಹೇಳಕ್ಕ ನೀವು ಓಡ್ತಕ್ಕ ಬಂದು ದೇಶ ಏನೋ ಮಾಡ್ಬಿಡ್ತೀವಿ, ಓ ದೇಶ ಉದ್ಧಾರ ಮಾಡ್ಬಿಡ್ತೀವಿ, ಅಛೇ ದಿನ ಹಿಂಗೆ ಅಛೇ ದಿನ ಹಿಂಗೆ. ಅದೇನೇನ್ರಿ ಅಚ್ಚೇ ದಿನ? ನಮ್ಮ ದೇಶದವರು ಅಮೇರಿಕಾಯಿಂದ ಕೈಗೆ ಬೇಡಿ ತೋರಿಸ್ಕೊಂಡು ಬರೋದೇ ಅಚ್ಚೇ ದಿನ. ಇದು ಈ ಅಚ್ಚೇ ದಿನಗೋಸ್ಕರನ ನಮ್ಮ ಜನ ಹೋಗಿ ನಿಮ್ಗೆ ಓಟ್ ಹಾಕಿದ್ದು, ನಾವು ಎರಡೆರಡು ಸಲ ನಿಮಗೆ ಮಣ್ಣೊತ್ತಿದ್ದು ಓಟ್ ಹಾಕ್ಸಿದ್ದು. ಅಚ್ಚೇ ದಿನ ಅಚ್ಚೇ ದಿನ ಇದೇನಾ ಅಚ್ಚೇ ದಿನ?
ನನಗೆ ಎಷ್ಟು ಸಂಕಟ ಆಗ್ತಾಯಿದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ ನನಗೆ. ಇವತ್ತು ಬೆಳಗ್ಗೆಯಿಂದ ನನಗೆ ಹುಚ್ಚಿಡ್ದೋಯ್ತು ಇದು ವಿಷಯ ಗೊತ್ತಾಗಿ. ನನಗೆ ಕ್ಯಾನ ಕಿತ್ತು ಬತ್ತಾಯಿದೆ, ನನಗೆ ಸಂಕಟ ಆಗ್ತಾಯಿದೆ ನನಗೆ. ಹೇ, ಒಂದಾ ಎರಡ? ಮೊನ್ನೆ ಇದು ಕಾಂಟ್ರವರ್ಸಿ ಮಾಡಿದ್ರು ನಿಮ್ಮ ಘನವೆತ್ತ ನಮ್ಮ ಘನವೆತ್ತ ಗೃಹ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಕೀಳಾಗಿ ಮಾತಾಡಿದ್ರು. ಈಗ ಇದು 11 ವರ್ಷದಿಂದ ಒಂದ್ರ ಮೇಲೆ ಒಂದು. ದೇವ್ರನ್ನ ಬಂಡವಾಳ ಮಾಡ್ಕಂದ್ರಿ, ದೇವ್ರ ಹೆಸ್ರಲ್ಲಿ ಅಧಿಕಾರಕ್ಕೆ ಬಂದ್ರಿ, ದೇವ್ರ ಹೆಸ್ರಲ್ಲಿ ಜನರ ದಿಕ್ಕೆಡಿಸ್ತಿದ್ದೀರಿ. ಮೊನ್ನೆ ಮೊನ್ನೆ ಪ್ರಯಾಗ್ರಾಜಲ್ಲಿ ದೊಡ್ಡ ಒಂದು ಅತಿ ದೊಡ್ಡ ಅನಾಹುತ ಆಯಿತು. ಜನ ಸತ್ತೋದ್ರು ಪಾಪ. ಭಕ್ತಾದಿಗಳು, ಭಾರತೀಯರು ಭಕ್ತಾದಿಗಳು, ರಾಮನ್ ನಮ್ಮ ಹಿಂದೂ ಧರ್ಮೀಯರು, ನಮ್ಮ ಭಕ್ತರು, ನಮ್ಮ ಭಾರತೀಯರು ಸತ್ತೋದ್ರು ಕಾಲು ತುಳಿತದಲ್ಲಿ. ಹಿಂದೂಗಳೇ ಹಿಂದೂಗಳನ್ನ ತುಳಿದು ಸಾಯಿಸ್ಬಿಟ್ರು. ನೂಕು ನುಗ್ಲು ಮಾಡ್ಕೊಂಡು ಆ ನೂಕು ನುಗ್ಲು ಕಾರಣನೇ ಈ ನಿಮ್ಮ ಸರ್ಕಾರ, BJP ಸರ್ಕಾರ, ಯೋಗಿ ಸರ್ಕಾರ ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ. ದೊಡ್ಡದಾಗಿ ಎಲ್ಲರನ್ನೂ ಕರೆದ್ರಿ, ಇಡೀ ದೇಶದಿಂದೆಲ್ಲ ಬನ್ನಿ ಬನ್ನಿ ಅಂತ, ನಾವೇನೋ ಮಾಡಿದ್ದೀವಿ ಅಂತ. ಅಲ್ಲಷ್ಟು ಜನ ಸತ್ರು. ಫಸ್ಟ್ ಏನು ಹೇಳಿದ್ರಿ? ಯಾರೂ ಸತ್ತಿಲ್ಲ, ಇದೇ ನಿಮ್ಮ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಗಳು, ಯಾರೂ ಸತ್ತೇ ಇಲ್ಲ ಅಂದರು. ಬರೀ ತುಳಿತಕ್ಕೊಳಗಾಗಿದ್ದಾರೆ, ಗಾಯಾಳುಗಳಾಗಿದ್ದಾರೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ ಅಂದರು. ಆಮೇಲೆ ವಿಷಯ ಬಹಿರಂಗ ಆಯಿತು, ಅದನ್ನು ಮುಚ್ಚಾಕಿದ್ರಿ. ಎಷ್ಟು ಜನ ಸತ್ತಿದ್ದೀರಿ ಅಂತ ಅಫಿಷಿಯಲಿ ಕರೆಕ್ಟಾಗಿ ಮಾಹಿತಿನೂ ಕೊಟ್ಟಿಲ್ಲ ನೀವು. 30 ಜನ ಅಂತ ಅವಾಗ ಬಂತು ಮಾಹಿತಿ, ಆಮೇಲೆ ಏನಾಯಿತು ಗೊತ್ತಿಲ್ಲ. ಸುಳ್ಳು ಸುಳ್ಳು, ಬರೀ ಸುಳ್ಳು. ಏನಾರ ನಿಮ್ಮಿಂದ ಎಡವಟ್ಟಾದರೆ, ತಪ್ಪಾದರೆ, ಅನಾಹುತ ಎಲ್ಲ ಮುಚ್ಚಾಕೋದು. ಏನಾರ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದು ನಾನು ಹತ್ತರಷ್ಟು ಬಡ್ಕೊಳ್ಳೋದು ಭಯ. ಓ, ನಾವೇ ಮಾಡಿದ್ದೀವಿ, ನಾವೇ, ನಮ್ಮ ಬಿಟ್ರಿಲ್ಲ, ನಮ್ಮ ಬಿಟ್ರಿಲ್ಲ ಹಿಂದೂ ಧರ್ಮ ರಕ್ಷಕರು, ನಾವೇ ಹಿಂದೂ ಧರ್ಮ ರಕ್ಷಕರು, ಹಿಂದೂ ಧರ್ಮ ರಕ್ಷಕರು. ಪ್ರಯಾಗ್ರಾಜಲ್ಲಿ ಸಾಯಾಗಿ ಮಾಡಿದ್ರಿ ವ್ಯವಸ್ಥೆನ, ಜನನೆಲ್ಲ ಕರೆಸಿದ್ರಿ, ಕೋಟಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನನ. ಅದೇನೋ 40 ಕೋಟಿ ಅಂತೀರಿ, ಅದೇನು ನಂಬಕ್ಕಂತೂ ಆಗಲ್ಲ. 40 ಕೋಟಿ ಅಂದರೆ ಏನು ಹುಡುಗಾಟನ? 140 ಕೋಟಿ ಜನಸಂಖ್ಯೆ ನಮ್ಮದು. ಅದು ಬೇರೆ ವಿಷಯ ಇರಲಿ ಬಿಡಿ. ಎಷ್ಟು ಜನ ಸತ್ರು ರೀ ನಮ್ಮ ಹಿಂದೂ ಬಾಂಧವರು. ಕರಳು ಚುರುಕನ್ಲಿಲ್ಲ ನಿಮಗೆ, ಅಯ್ಯೋ ಅನ್ಲಿಲ್ಲ, ಮರುಗಲಿಲ್ಲ. ಇವತ್ತು ಅಲ್ಲಿ ಅದಕ್ಕೆ ಏನೂ ಮಾಡಲಿಲ್ಲ ನೀವು. ನೀವು ಕಣ್ಣೀರು ಹಾಕಲಿಲ್ಲ, ನಿಮಗೆ ನೋವು ಆಗಲಿಲ್ಲ, ಸಂಕಟನೂ ಆಗಲಿಲ್ಲ, ಮೋದಿಗೂ ಆಗಲಿಲ್ಲ, ಆ ಕಡೆ ಅಮಿತ್ ಶಾಗೂ ಆಗಲಿಲ್ಲ, ಹಿಂದೂ ಧರ್ಮ ರಕ್ಷಕರು, ಈ ಕಡೆ ಯೋಗಿ ಆದಿತ್ಯನಾಥ್ಗೂ ಆಗಲಿಲ್ಲ, ಮುಖ್ಯಮಂತ್ರಿಗೂ, ಈ ಕಡೆ RSS ಅವ್ರಿಗೂ ಆಗಲಿಲ್ಲ, ಯಾರು ಮೋಹನ್ ಭಾಗವತ್ ಅವ್ರಿಗೆ, ಯಾರಿಗೂ ಮನಸ್ಸು ಮಿಡಿಲೇ ಇಲ್ಲ. ಹಿಂದೂಗಳು ಹಿಂದೂಗಳು ತುಳಿದ್ರು, ಸಾಯಿಸಿದ್ರು, ಏನಾಗಲಿಲ್ಲ. ತಿರುಪತಿಲಿ ಹಂಗೆ ಆಯಿತು, ಅಲ್ಲೂ ಏನು ಮನಸ್ಸು ಕರಗಲಿಲ್ಲ. ಹಿಂದೂಗಳು ಹಿಂದೂಗಳನ್ನೇ ತುಳಿದು ಸಾಯಿಸಿದ್ರು. ಇಲ್ಲಿ ಹಿಂದೂ ಧರ್ಮ ರಕ್ಷಣೆ, ಹಿಂದೂಗಳ ರಕ್ಷಣೆ ಏನಿಲ್ಲ ಇಲ್ಲಿ. ಹಾಂ, ಹಿಂಗೆ ನಡೆಸ್ಕೊಳ್ಳೋದ್ರು ನೀವೆಲ್ಲ. ಈಗ ನೋಡ್ರೆ ಇದು ಮಾಡಿದ್ದೀರಿ.
ಏನ್ರೀ ನಿಮ್ಮ ಸರ್ಕಾರ? ನಾಚಿಕೆ ಇಲ್ವ? ಮನುಷ್ಯತ್ವನೇ ಇಲ್ವಲ್ರಿ ನಿಮಗೆ? ಇದೇನೇನ್ರಿ ನಮ್ಮ ಹಿಂದೂ ಧರ್ಮ ಎಂಥ ಅದ್ಭುತವಾದ ಧರ್ಮ, ರಾಮ ಎಂಥ ರಾಮ, ಏನು ಹೇಳ್ದ ಅವನು ಮರ್ಯಾದಾ ಪುರುಷೋತ್ತಮ್, ಅವ್ನು ಹೇಳ್ದಂಗೆ ಬದುಕ್ತಾ ಇದ್ದೀರೇನ್ರಿ ನೀವು? ಬದುಕ್ರಿ, ಸರ್ಕಾರ ನಡೆಸ್ರಿ, ರಾಮ ಹೇಳ್ದಂಗೆ ಬದುಕ್ರಿ. ರಾಮ ರಾವಣನ್ನ ಯುದ್ಧಕ್ಕೆ ಹೋದಾಗ್ಲೂ ಅವ್ನು ಬಂದು ಕ್ಷಮೆ ಕೇಳಿದ್ರೆ ಕ್ಷಮಿಸ್ಬಿಡ್ತೀನಿ, ನಾನು ಯುದ್ಧ ಮಾಡಲ್ಲ, ಕ್ಷಮಿಸ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ ನನ್ನ ಹೆಂಡ್ತಿನ ಅಂತ ಹೇಳ್ದ ಅಂಥ ಅದ್ಭುತವಾದ ರಾಮ ಇದ್ದ ದೇಶ ಇದು. ನೀವು ಹೇಳತ್ತೀರಿ, ಹಿಂಗೆ ನಡೆಸ್ತೀರಿ. ಹಾಂ, ಥೂ, ನಾಚಿಕೆ ಆಗ್ಬೇಕ್ರಿ ಮೋದಿಯವರೇ, ಜೈಶಂಕರ್ ಅವರೇ. ಥೂ, ಭಾಳ ಬೇಜಾರಾಗ್ತಾಯಿದೆ. ಬೆಂಬಲಿಗರೇ, ಮೋದಿ ಬೆಂಬಲಿಗರೇ, BJP ಸರ್ಕಾರದ ಬೆಂಬಲಿಗರೇ, RSS ಬೆಂಬಲಿಗರೇ, ದಯವಿಟ್ಟು ನೀವು ಎಲ್ಲದಕ್ಕೂ ಅವ್ರನ್ನ ಬೆಂಬಲಿಸಬೇಡಿ. ಇಂಥ ಕೆಟ್ಟ ಕಚ್ಚಡ ಕೆಲಸಗಳು ಮಾಡಿದ್ರೆ, ಇಂಥ ವೈಫಲ್ಯಗಳು ಸರ್ಕಾರ ಮಾಡಿದ್ರೆ ಪ್ರಶ್ನೆ ಮಾಡೋದು ಕಲೀರಿ. ನೀವು ಗಟ್ಟಿಯಾಗಿ ಪ್ರಶ್ನೆ ಮಾಡಿ, ಇದೆಲ್ಲ ಆಗಬಾರ್ದು. ನೀವು BJPಗೆ ಓಟ್ ಹಾಕ್ತೀರ, ಹಾಕೊಳ್ಳಿ, ನಿಮಗೆ ಅವ್ರದ್ದು ಸಿದ್ಧಾಂತನೇ ಇಷ್ಟನ ಹಾಕೊಳ್ಳಿ, ಮಾಡ್ಕೊಳ್ಳಿ. ನಾವು ಅದನ್ನೂ ಬಿಟ್ಬಿಡ್ತೀವಿ ಒಂದು ರೇಂಜಲ್ಲಿ. ತಪ್ಪು ಮಾಡಿದಾಗಲ ಪ್ರಶ್ನೆ ಮಾಡಿ ಸ್ವಾಮಿ. ಕಾಂಗ್ರೆಸ್ನ ಹೆಂಗೆ ಪ್ರಶ್ನೆ ಮಾಡ್ತೀರಿ, ಮುಗಿ ಬೀಳ್ತೀರಿ, ಕಾಂಗ್ರೆಸ್ ಹಂಗೆ ಮಾಡ್ತು ಹಿಂಗೆ ಮಾಡ್ತು ಅಂತ. ಅವ್ರ ಮೇಲೂ ಸ್ವಲ್ಪ ಪ್ರಶ್ನೆ ಮಾಡಿ ಸ್ವಾಮಿ. ಸರ್ಕಾರ ಎಲ್ರಿಗೂ ಸೇರಿದ್ದು, ಓಟ್ ಯಾರು ಯಾರಿಗೆ ಬೇಕಾದ್ರೂ ಹಾಕ್ಬೋದು. ಸರ್ಕಾರ ಬಂದಮೇಲೆ ಅದು ಎಲ್ಲರಿಗೂ ಓಟ್ ಹಾಕ್ದವ್ರಿಗೂ ಸೇರಿದ್ದು, ಹಾಕ್ತಿದವ್ರಿಗೂ ಸೇರಿದ್ದು, ಬೆಂಬಲಿಗರಿಗೂ ಸೇರಿದ್ದು ಸರ್ಕಾರ, ಬೆಂಬಲಿಗರು ಅಲ್ಲದೆ ವಿರೋಧಿಗಳಿಗೂ ಸೇರಿದ್ದು ಸರ್ಕಾರ. ಸರ್ಕಾರ ಇಡೀ 140 ಕೋಟಿ ಜನಕ್ಕೆ ಸೇರಿದ್ದು. ಪ್ರಶ್ನೆ ಮಾಡೋದು ಕಲೀರಿ ಬೆಂಬಲಿಗರೇ, ಮೋದಿ ಬೆಂಬಲಿಗರೇ, BJP ಬೆಂಬಲಿಗರೇ, RSS ಬೆಂಬಲಿಗರೇ. ಇಂಥ ಕೆಟ್ಟ ಕೆಲಸಗಳು, ಸರ್ಕಾರದ ವೈಫಲ್ಯಗಳೆಲ್ಲ ಆದಾಗ ಪ್ರಶ್ನೆ ಮಾಡಿ. ಇಲ್ಲ ಅಂದರೆ ದೇಶ ಈಗ ಆಲ್ರೆಡಿ ಒಂದು ರೇಂಜ್ಗೆ ಹಾಳು ಮಾಡಿದ್ದಾರೆ, ಇನ್ನೂ ಹಾಳು ಮಾಡಿ ಕುಡಿಸ್ತಾರೆ ಇವರು. ನಮಸ್ತೆ.